ಮಂಜುನಾಥ್ ಅವರೇ ಹಾಗೂ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರು ಆದಂತಹ ಸಮೃದ್ಧಿ ಮಂಜುನಾಥ್ ಅವರೇ, ಮತ್ತು ವೇದಿಕೆಯಲ್ಲಿ ಆಸೀನರಾಗಿರುವಂತಹ ನನ್ನ ಜೊತೆ ಆಡಳಿತ ಮಂಡಳಿಯಲ್ಲಿ ಇರುವಂತಹ ಎಲ್ಲ ನಿರ್ದೇಶಕವೃಂದದವರೇ ಹಾಗೂ ಈ ಒಂದು ಮಹಾಸಭೆಗೆ ಆಗಮಿಸಿರುವ ತಾಲೂಕಿನಾದ್ಯಂತ ಎಲ್ಲ ರೈತಾಪಿ ವರ್ಗದವರೇ, ಷೇರುದಾರರೇ, ಮಾಧ್ಯಮ ಮಿತ್ರದವರೇ ಮತ್ತು ಪೊಲೀಸ್ ಇಲಾಖೆಯವರೇ, ಎಲ್ಲರಿಗೂ ಸಹ ಈ ಒಂದು ಸಭೆಗೆ ಮತ್ತೊಮ್ಮೆ ಆಹ್ವಾನಿಸುತ್ತಾ, ಈ ಒಂದು ಸಭೆಯಲ್ಲಿ ಏನು ನಮ್ಮ ದೇಶ ಶಾಂತಿ ವಿಚಾರದಲ್ಲಿ ಬುದ್ಧನ ಮಾರ್ಗದಲ್ಲಿ ಸ್ವಾತಂತ್ರ್ಯ ಗಳಿಸಿಕೊಟ್ಟಾಗ ಮಹಾತ್ಮ ಗಾಂಧೀಜಿಯವರು ಅಹಿಂಸಾ ಮಾರ್ಗದಲ್ಲಿ, ಅದೇ ರೀತಿ ಈ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಂತಹ ಅಂಬೇಡ್ಕರ್ ಅವರು ಅವರೊಂದು ಕಡೆ ಆದರೆ, ಈ ದೇಶದ ಹಸಿರು ಕ್ರಾಂತಿಯ ಹರಿಕಾರರಾದಂತಹ MS Swaminathan ಅವರು ಸಹ ನಾವು ಈ ಒಂದು ಸಮಯದಲ್ಲಿ ತಿಳಿಬೇಕಾಗತ್ತೆ. ಯಾಕೆ ಈ ದೇಶದ ಬೆನ್ನೆಲುಬಾದಂತಹ ರೈತನ ಸಮಸ್ಯೆ ಏನು, ಈ ರೈತನ ಬಗ್ಗೆ ಏನು ಮಾಡಿದ್ರೆ ಸರಿಯಾಗತ್ತೆ ಅಂತ ಆಗಿಗಲೇ ಸುಮಾರು ಅಂದರೆ ಒಂದು 60-70 ಇಯರ್ಸ್ ಬ್ಯಾಕ್ ತಳಿಶಾಸ್ತ್ರದಲ್ಲಿ ತನ್ನದೇ ಆದಂಥ ಛಾಪೆಯನ್ನು ಮೂಡಿಸಿ 2004-6ರಲ್ಲಿ ಏನು ಕೇಂದ್ರ ಸರ್ಕಾರ ಅವ್ರಿಗೆ ಒಂದು ಇದು ಕೊಡತ್ತೆ, ಏನಂದರೆ ರೈತರ ಬಗ್ಗೆ ಎಲ್ಲ ಒಂದು ಚರ್ಚೆ ನೀಡಿ ದೇಶಾದ್ಯಂತ ಏನು ಅಂತ ಕಮಿಷನ್ ಅಂದರೆ ವೈದ್ಯ MS Swaminathan commission ಅಂತ ಒಂದು ಕಮಿಷನ್ ಮಾಡತ್ತೆ. ಈ ಕಮಿಷನ್ಗೆ MS Swaminathan ಅವರು ಚೇರ್ಮನ್ ಆಗಿರ್ತಾರೆ. ಬಟ್ ಎಲ್ಲ ಅವರನ್ನು ಕೂಲಂಕುಷವಾಗಿ ಚರ್ಚೆ ಮಾಡಿ ಒಂದು ಶಿಫಾರಸ್ ಮಾಡ್ತಾರೆ ಕೇಂದ್ರ ಸರ್ಕಾರಕ್ಕೆ. ಈ ಆಹಾರ ಕೊಡುವ ರೈತ ಹಸನು ಮಾಡಬೇಕಾದ್ರೆ ಒಂದು 11 ಅಂಶಗಳ ಒಂದು ಕಾರ್ಯಕ್ರಮ ನೀಡ್ತಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ಒಂದು ಮಾತ್ರ ನಾನು ಹೇಳ್ತೀನಿ, ಮಿನಿಮಮ್ ಸಪೋರ್ಟೆಡ್ ಪ್ರೈಸ್ ಅಂತ. ಅಂದರೆ ಒಬ್ಬ ರೈತನಿಗೆ ಕನಿಷ್ಠ ಬೆಂಬಲ ವೇತನ ಯಾವ ಥರ ಅಂದರೆ, ಸುಮಾರು ನಾವು ಆಹಾರ ಧಾನ್ಯಗಳನ್ನು ಬೆಳಿತೀವಿ, ಅದರಲ್ಲಿ ವಿಶೇಷವಾಗಿ ಭತ್ತ. ಒಂದು ಭತ್ತ ಒಂದು ಕ್ವಿಂಟಾಲ್ ರೈಸ್ ಬೆಳಿಬೇಕಾದ್ರೆ ಕನಿಷ್ಠ ಅಂದಾಜು ಅಂದ್ರೆ ಒಂದು 1,000 ರೂಪಾಯಿ ಇಟ್ಕೊಳ್ಳಿ. ಅದಕ್ಕೆ ಆ 1,000ದಲ್ಲಿ 500 ರೂಪಾಯಿ ಹಾಕ್ಕೊಡಿ ಅಂತ ಹೇಳ್ತಾರೆ. ಅದಕ್ಕೆ ಯಾವ ಸರ್ಕಾರಗಳು ಒಪ್ಪಲ್ಲ. ಇವಾಗ ನಾವು ಭತ್ತವನ್ನು ರೆಡಿ ಮಾಡ್ಬೇಕು, ತಯಾರು ಮಾಡಬೇಕಾದ್ರೆ ಅದಕ್ಕೆ ಆದಂಥ ಸೀಡ್ಸ್ ಬೇಕಾಗತ್ತೆ, ರಾಸಾಯನಿಕ ಗೊಬ್ಬರ ಬೇಕಾಗತ್ತೆ, ಕ್ರಿಮಿ ಕೀಟಕ ಇದಾಗಬೇಕಾಗತ್ತೆ, ವಾಟರ್ ಇರಬೇಕಾಗತ್ತೆ, ಲ್ಯಾಂಡ್ ಇರಬೇಕಾಗತ್ತೆ, ಲೇಬರ್, ಇದೆಲ್ಲ ಆತ್ಮ ಕೂಲಂಕುಷವಾಗಿ ಮನಗೊಂಡು ಮಿನಿಮಮ್ ಸಪೋರ್ಟೆಡ್ ಪ್ರೈಸ್ ಅಂತ ಮಾಡಿದ್ರೆ ರೈತನಿಗೆ ಅನುಕೂಲ ಆಗತ್ತಂತಾರೆ. ಯಾವ ಒಂದು ಸರ್ಕಾರಗಳು ಸಹ ಕಿವಿ ಮೇಲೆ ಹಾಕೊಳ್ಳಲ್ಲ. ಹರಿಯಾಣ, ಪಂಜಾಬು, ಡೆಲ್ಲಿ ಪ್ರದೇಶದಲ್ಲಿ ರೈತರು ದಂಗೆ ಹೇಳ್ತಾರೆ. ಏನಕ್ಕೆ ಹೇಳ್ತೀನಿ ಅಂದ್ರೆ, ನಮ್ಮ ಸಂಸ್ಥೆಯಲ್ಲಿ ಇರೋ ಎಲ್ಲ ರೈತಾಪಿ ವರ್ಗದವರೇ. ಎಷ್ಟೇ ಅವರು ಬೆಳೀಲಿ, ಎಷ್ಟೇ ಏನಾದರೂ ಸಹ ಅವ್ರ ಗಿಟ್ಪಾಟ್ ಆಗಲ್ಲ. ಈ ಒಂದು ವಿಚಾರವನ್ನ ತಮ್ಮೊಂದಿಗೆ ಹೇಳ್ತಾ, ಈ ಒಂದು ವ್ಯವಸಾಯ ಉತ್ಪನ್ನ ಮಾರಾಟ ಸಂಸ್ಥೆ ಯಾವ ಥರ ಬೆಳೀತಾ ಇದೆ, ಇದಕ್ಕೆ ಕಾರಣಭೂತರಾದಂತಹ ಅಧ್ಯಕ್ಷರು ಒಟ್ಟಿಗಿರುವ ಎಲ್ಲ ಆಡಳಿತ ಮಂಡಳಿವರೆಗೂ ಸಹ ನಾನು ಮತ್ತೊಮ್ಮೆ ಅವರನ್ನು ಅಭಿನಂದನೆ ಸಲ್ಲಿಸ್ತಾ, ಈ ಒಂದು ಬ್ಯಾಂಕಿನ ವಿಚಾರದಲ್ಲಿ ಒಂದು ನಾಲ್ಕು ಮಾತನ್ನುಗಳನ್ನಾಡಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಇವತ್ತೊಂದು ದಿವಸ 2021-22ರಲ್ಲಿ ಏನು 572 ಟನ್ನು ರಾಸಾಯನಿಕ ಗೊಬ್ಬರವನ್ನು ನಾವು ಮಾರಾಟ ಮಾಡ್ತಾ ಇದ್ದೀವಿ ನಮ್ಮ ಸಂಸ್ಥೆಯಲ್ಲಿ. ಅದು ಗಣನೀಯವಾಗಿ ಆ ಮಾರಾಟದಲ್ಲಿ ವ್ಯವಸ್ಥೆ ಕಂಡು 2024-25ಕ್ಕೆ 2750 ಟನ್ನು ಮಾರಾಟ ಆಗಿದೆ. ಅದರ ವಾರ್ಷಿಕ ವಹಿವಾಟು 5 ಕೋಟಿ 62 ಲಕ್ಷದಿಂದ 5 ಕೋಟಿಗೆ ಈ ಒಂದು ಸಂಸ್ಥೆ ಬೆಳೆದಿದೆ, because of ಆಡಳಿತ ಮಂಡಳಿ ಮತ್ತು ಅಧ್ಯಕ್ಷರು. ಮತ್ತೆ ಈ ಒಂದು ಸಂಸ್ಥೆಗೆ 2022ರಲ್ಲಿ ಜಿಲ್ಲೆಯಲ್ಲಿ ಒಳ್ಳೆಯ ಮಾರಾಟ ಸಂಸ್ಥೆಯನ್ನು ಕೂಡ ಪುರಸ್ಕಾರ ಮಾಡ್ತಾರೆ. ಎಲ್ಲ TAPCMSಗಳು ಇದೆ ಜಿಲ್ಲೆಯಲ್ಲಿ, ಆದರೆ ಮುಳಬಾಗಲನ್ನೇ ಒಳ್ಳೆಯ ಮಾರಾಟ ಸಂಸ್ಥೆಯನ್ನ ಪುರಸ್ಕಾರ ಮಾಡಿದ ಜೊತೆಗೆ 2024ರಲ್ಲಿ 71ನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಕಾರ್ಯಕ್ರಮ ನಡೆಯುತ್ತೆ. ಅದರಲ್ಲಿ ನಮ್ಮ ಅಧ್ಯಕ್ಷರ ಅವಧಿ ಕಡಿಮೆ ಆದರೂ ಸಹ ಸಹಕಾರ ಕ್ಷೇತ್ರದಲ್ಲಿ ಅವರು ತಕ್ಕೊಂಡಂತಹ ದಿಟ್ಟ ನಿರ್ಧಾರಗಳು, ಸಹಕಾರ ಕ್ಷೇತ್ರದಲ್ಲಿ ಅವರೊಂದು ಟ್ರಾನ್ಸ್ಪರೆಂಟು, ಸಹಕಾರ ಕ್ಷೇತ್ರದಲ್ಲಿ ಅವರು ತಕ್ಕೊಂಡಂಥ ಹಲವಾರು ನಿರ್ಧಾರಗಳಿಂದ ನಮ್ಮ ಸರ್ಕಾರ ಅವರನ್ನು ಗೌರವಿಸಿ ಬಾಗಲಕೋಟೆಯಲ್ಲಿ ಸಹಕಾರ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಿರ್ತಾರೆ. ಇದು ಜಿಲ್ಲೆಯಲ್ಲಿ 5ನೇ ಆರೋದು ಸಹ ಮುಳಬಾಗಿಲು ತಾಲೂಕಿಗೆ ನಮ್ಮ ಅಧ್ಯಕ್ಷರನ್ನ ಸನ್ಮಾನಿಸಿರೋದಕ್ಕೆ ಅವರು ಮೊದಲಿಗರಾಗಿರ್ತಾರೆ ಅಂತ ನಾನು ಈ ಸಮಯದಲ್ಲಿ ತಮ್ಮೆಲ್ಲರ ಹತ್ರನೂ ಕೇಳಲು ಇಷ್ಟಪಡ್ತೀನಿ. ಮತ್ತೆ ಸುಮಾರು 8ರಿಂದ 10 ವರ್ಷಗಳಿಂದ ಈ ನಗರಸಭೆಯ ತೆರಿಗೆ ಏನು ಬಾಕಿ ಇತ್ತೋ ಆ ತೆರಿಗೆ 40 ಲಕ್ಷಗಳನ್ನು ಕಟ್ಟಿ ಅದರ ಏನು ಸ್ಥಿರಾಸ್ತಿಗಳಿದೆ, ಕಟ್ಟಡ ಮತ್ತು ಇನ್ನೊಂದು, ಅದನ್ನು ಈ ಖಾತೆ ಮಾಡುವ ಪ್ರಕ್ರಿಯೆ ಕೂಡ ಅದಕ್ಕೆ ನಮ್ಮ ಕಾರ್ಯಕಾರಿ ಮಂಡಳಿಯವರು ಚಾಲನೆಯನ್ನು ಕೊಟ್ಟು ಸಹ ಅದು ಒಂದು ಮುಗಿದಿದೆ. ಮತ್ತೆ ನಮ್ಮೊಂದು ಸಂಘದಲ್ಲಿ ಯಶಸ್ವಿನಿ ಕಾರ್ಡನ್ನು ನವೀಕರಣ ಮಾಡಬೇಕಾಗತ್ತೆ. ಸುಮಾರು 650 ಸುಮಾರು 650 ಕುಟುಂಬಗಳಿರುತ್ತೆ. ಅದರಲ್ಲಿ 2950 ಕುಟುಂಬಗಳಿಗೆ ಸ್ವಂತ ಖರ್ಚಿನಿಂದ ಯಶಸ್ವಿ ಕಾರ್ಡ್ ನವೀಕರಣ ಮಾಡಬೇಕಾಗತ್ತೆ, ಅವರ ಸ್ವಂತ ದುಡ್ಡಿಂದ. ಇದೆಲ್ಲ ಭಾಷಣ ಅಂತ ತಿಳ್ಕೊಳ್ಬೇಡಿ. ಒಂದು ಸಂಸ್ಥೆ ಬೆಳಿಬೇಕಾದ್ರೆ ಯಜಮಾನ್ ಮುಖ್ಯ ಇರಬೇಕು, ಒಂದು ಫ್ಯಾಮಿಲಿ ಬೆಳಿಬೇಕಾದ್ರೆ ಅದರಲ್ಲಿರೋ ಯಜಮಾನ್ ಮುಖ್ಯ ಇರಬೇಕು. ಇದೆಲ್ಲ ಇದ್ರೆ ಸಹ ಸಹಕಾರ ಕ್ಷೇತ್ರದಲ್ಲಿ ಸಹಕಾರ ಮುಖ್ಯ, ರಾಜಕಾರಣ ಬೆಳೆಸಬಾರ್ದು ಅಂತ ನನ್ನ ಅನಿಸಿಕೆ. ಇದೆಲ್ಲ ಏನಕ್ಕೆ ಹೇಳ್ತಾ ಇದ್ದಾರೆ ನಿಮ್ಮೆಲ್ಲ ಮೆಚ್ಚಕ್ಕಲ್ಲ. ಸುಮಾರು ರೈತಾಪಿ ವರ್ಗದವರು ಇವತ್ತು ಯೂರಿಯಾದ ಬಗ್ಗೆ ಹಾಹಾಕಾರ ಸ್ಟಾರ್ಟ್ ಆಯ್ತು. ಆದ್ರೂ ಸಹ ನಮ್ಮ ಅಧ್ಯಕ್ಷರು ಫೋನ್ ಮೇಲೆ ಫೋನ್ಗಳನ್ನು ಮಾಡಿ 1048 ಕ್ವಿಂಟಾಲು ಇವತ್ತು ವರ್ಷದಲ್ಲಿ ಇದಾಗಿದೆ ಅಂತ ನಾನು ಹೇಳಲು ಇಷ್ಟಪಡ್ತೀನಿ. ಮತ್ತೊಮ್ಮೆ ನಾನು ಇಷ್ಟೇ, ಎಷ್ಟು ಬೇಕಾದ್ರೂ ಮಾತಾಡ್ಬೋದು, ಮಾತಾಡಕ್ಕಿದೆ. ಈ ದೇಶಕ್ಕೆ ಆಹಾರ ಕೊಡೋ ರೈತನ ಬಾಳು ಹಸನಾಗಿರ್ಲೋ, ಏನು ಮಾಡಕ್ಕೆ ಸಾಧ್ಯ ಅಂತ ಎಲ್ಲ ಮನಗೊಂಡು ಈ ಒಂದು ವ್ಯವಸಾಯೋತ್ಪನ್ನ ಮಾರಾಟ ಸಂಸ್ಥೆಯಲ್ಲಿ ಎಲ್ಲ ಸಹ ನಾವು ಮಾಡ್ತಾ ಇದ್ದೀವಿ. ನಮ್ಮ ಅಧ್ಯಕ್ಷರ ಒಟ್ಟಿಗೆ ನಮ್ಮ ನಿರ್ದೇಶಕರು, ಕಾರ್ಯಕಾರಿ ಮಂಡಳಿಯವರು ತಮ್ಮೆಲ್ಲರಿಗೆ ಒಳ್ಳೇದಾಗ್ಲಿ ಅಂತ ನಾವು ದಿನಾಗಲೂ ಆ ನಿಟ್ಟಿನಲ್ಲೇ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಈ ಒಂದು ಸಭೆಯಲ್ಲಿ ಅವಕಾಶ ಕೊಟ್ಟಿದ್ದಕ್ಕಾಗಿ ಮತ್ತೊಮ್ಮೆ ತಮಗೆ ವಂದಿಸಿ ನಮ್ಮ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಸಹಕಾರ.